ಬರೋಬ್ಬರಿ ಹದಿನೆಂಟು ವರ್ಷಗಳ ಬಳಿಕ ಆರ್ಸಿಬಿ ವಿಜಯ ಪತಾಕೆ ಹಾರಿಸಿದೆ. ಪ್ರತಿ ವರ್ಷವೂ ಅಭಿಮಾನಿಗಳು ಈ ಸಲ ಕಪ್ ನಮ್ದೇ ಅಂತ ಹೇಳ್ತಿದ್ರು. ಆದರೆ ಈ ಬಾರಿ ಕೋಟ್ಯಾಂತರ ಅಭಿಮಾನಿಗಳು ಹೆಮ್ಮೆಯಿಂದ ಹೇಳುತ್ತಿದ್ದಾರೆ, ಈ ಸಲ ಕಪ್ ನಮ್ದು ಅಂತ. ಐಪಿಎಲ್ ಫೈನಲ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕಪ್ ಗೆಲ್ಲುವ ಮೂಲಕ ಕೋಟ್ಯಾಂತರ ಅಭಿಮಾನಿಗಳ ಕನಸು ನನಸು ಮಾಡಿದೆ. ಆರ್ಸಿಬಿ ಟ್ರೋಫಿ ಗೆಲ್ಲುತ್ತಿದ್ದಂತೆ ಅಭಿಮಾನಿಗಳ ಸಂಭ್ರಮ ನೆಕ್ಸ್ಟ್ ಲೆವೆಲ್ನಲ್ಲಿತ್ತು. ಎಲ್ಲೆಡೆ ಮುಗಿಲು ಮುಟ್ಟುವ ಜಯಘೋಷ ಕೇಳಿಬಂತು. ಪಂಜಾಬ್ ಕಿಂಗ್ಸ್ ವಿರುದ್ಧ ಮಂಗಳವಾರ ರಾತ್ರಿ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ನಡೆದ ಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಆರ್ಸಿಬಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ನೂರ ತೊಂಬತ್ತು ರನ್ ಗಳಿಸಿತು. ನೂರ ತೊಂಬತ್ತೊಂದು ರನ್ಗಳ ಗುರಿ ಬೆನ್ನತ್ತಿದ ಪಂಜಾಬ್ ಕಿಂಗ್ಸ್ ನೂರ ಎಂಬತ್ನಾಲ್ಕು ರನ್ ಗಳಿಸಿ ಅಲ್ಪ ಅಂತರದ ಸೋಲೊಪ್ಪಿಕೊಂಡಿತು. ಆರ್ಸಿಬಿಯ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿ ಮೈದಾನದಲ್ಲಿ ಆನಂದ ಬಾಷ್ಪ ಸುರಿಸಿದ್ರು. ಪಂದ್ಯ ಗೆಲ್ಲುತ್ತಿದ್ದಂತೆ ಕೊಡಗಿನಲ್ಲೂ ಸೆಲೆಬ್ರೇಷನ್ ಶುರುವಾಯಿತು. ಕುಶಾಲನಗರದ ಕಾರ್ಯಪ್ಪ ವೃತ್ತದಲ್ಲಿ ಜಮಾಯಿಸಿದ ನೂರಾರು ಅಭಿಮಾನಿಗಳು ಅದ್ಧೂರಿ ವಿಜಯೋತ್ಸವ ಆಚರಿಸಿದ್ರು. ದೀಪಾವಳಿ ಹಬ್ಬ ಬಂದಿತೇನೋ ಎಂಬಂತೆ ಪಟಾಕಿ ಸಿಡಿಸಿ ಕುಣಿದು ಕುಪ್ಪಳಿಸಿದ್ರು. ಆರ್ಸಿಬಿ ಆರ್ಸಿಬಿ ಎಂದು ಜೋರು ಧ್ವನಿಯಲ್ಲಿ ಕೂಗುತ್ತಾ ಸಂಭ್ರಮಿಸಿದ್ರು. ಈ ವೇಳೆ ಮಾತನಾಡಿದ ಆರ್ಸಿಬಿ ಅಭಿಮಾನಿ ಮಹಾದೇವ್, ಪ್ರತಿ ಬಾರಿಯೂ ಈ ಸಲ ಕಪ್ ನಮ್ಮದೇ ಎನ್ನುತ್ತಿದ್ದೆವು. ಈ ಬಾರಿ ಅದು ನನಸಾಗಿದೆ. ಹದಿನೆಂಟು ವರ್ಷಗಳಿಂದ ಆರ್ಸಿಬಿ ಕಪ್ ಗೆಲ್ಲಬೇಕೆಂದು ಕಾಯುತ್ತಿದ್ದೆವು. ಅಂತಿಮವಾಗಿ ನಮಗೆ ಗೆಲುವಾಗಿದೆ. ಇನ್ಮುಂದೆ ನಾವು ಗೆಲ್ತಾನೇ ಇರ್ತೇವೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಸಂತೋಷ ಆಗ್ತಾ ಇದೆ. ಸತತ ಹದಿನೆಂಟು ವರ್ಷಗಳ ಕಾಲ ಕಾದಂಥ ಒಂದು I P L ಟ್ರೋಫಿನ ಹದಿನೆಂಟನೇ ವರ್ಷನ ಪ್ರಪ್ರಥಮವಾಗಿ ಕೊಹ್ಲಿ ಅವರ ನಂಬರು ಸಾಧನೆ ಮಾಡಿದೆ. ಈ ಬಾರಿ ಕಪ್ಪನ್ನ ಗೆದ್ದಿದ್ದೀವಿ. ಹದಿನೆಂಟು ವರ್ಷದ ನೋವು ಭಾಳಷ್ಟು ಇತ್ತು ನಮಗೆ. ಯಾವುದೇ I P L start ಆದಂಥ ನಂತರದಲ್ಲಿ ಜನಗಳು ಹೇಳೋದು ಒಂದೇ ಮಾತು, ಕಪ್ಪು ಈ ಸಲ ಲಾಲಿಪಪ್ಪು. ಈ ಒಂದು ಘೋಷಣೆಯನ್ನು ಕೇಳ್ತಾ ಕೇಳ್ತಾ ನಮಗೆ ಹದಿನೆಂಟು ವರ್ಷಗಳ ಕಾಲ ನಮಗೆ ನಿದ್ದೆಯೇ ಬರ್ತಾ ಇರಲಿಲ್ಲ. ಆದರೆ ಈ ಸಲನೂ ಸಮೇತ ಈ I P L ಆರಂಭವಾದಾಗ ಕಪ್ಪು ಲಾಲಿಪಪ್ಪು ಅನ್ನೋ ಪದ ತುಂಬ ಕೇಳ್ತಾ ಇತ್ತು. ಆದರೆ ಈಗ ಅದ್ಯಾವುದೋ ಸೌಂಡ್ ನಮ್ಗೆ ಕೇಳಿಸ್ತಾ ಇಲ್ಲ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ. ಈ ಒಂದು ಶಬ್ದ ಕರ್ನಾಟಕದಲ್ಲಿ ನಿನ್ನೆ ರಾತ್ರಿಯಿಂದ ತೊಡಗಿರುವಂಥ ಈ ಶಬ್ದ ರಾಜ್ಯದ ಮೂಲೆ ಮೂಲೆಗಳಲ್ಲಿ, ದೇಶ ದೇಶಗಳಲ್ಲಿ ಈ ಒಂದು ಘೋಷಣೆ ಕೂಗ್ತಾ ಇದೆ. ಈ ಘೋಷಣೆಯನ್ನು ಕೇಳಲಿಕ್ಕೆ ಭಾಳ ತುಂಬ ಸಂತೋಷ ಆಗ್ತಾ ಇದೆ.
ಸತತವಾಗಿ ಹದಿನೆಂಟು ವರ್ಷಗಳ ಕಾಲ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ನಾನು ಆರ್ ಸಿ ಬಿನ. ಆರ್ ಸಿ ಬಿಯ ಕಟ್ಟ ಅಪ್ಪಟ ಅಭಿಮಾನಿ ನಾನು. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಬಾರಿ ಅಂತೂ ಸಂತೋಷ ಆಗಿದೆ. ಅದೇ ರೀತಿ ಪ್ರತಿ ಬಾರಿಯೂ ನಾವು ಹೇಳ್ತಾ ಇದ್ದಿದ್ದು ಈ ಸಲ ಕಪ್ ನಮ್ಮದೇ, ಕಪ್ ನಮ್ಮದೇ. ಕೊನೆಯದಾಗಿ ಒಂದು ಲೋಗೋ ಶೋಗವನ್ನು ಚೇಂಜ್ ಮಾಡಿದರು, ಈ ಸಲ ಕಪ್ ನಮ್ಮದು ಅಂತ. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಆ ಸ್ಲೋಗನು ಚೇಂಜ್ ಮಾಡ್ತಾ ಇದ್ದೀನಿ. ಮುಂದಿನ ಸಲನೂ ಕಪ್ ನಮ್ಮದೇ ಆಗಿರುತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ತಂಡ ಇದೆಯಲ್ಲ, ಈ ಒಂದು ತಂಡ ಸತತ ಮೂರು ವರ್ಷಗಳ ಕಾಲ ಒಂದಾಗಿ ಆಡ್ತಾರೆ. ಈ ಒಂದು ವರ್ಷ ಆಗಿದೆ, ಇನ್ನು ಎರಡು ವರ್ಷಗಳ ಕಾಲ ಇದೇ ತಂಡ ಇರುತ್ತೆ. ಈ ತಂಡ ಇರೋದ್ರಿಂದ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಈ ಎರಡು ಟ್ರೋಫಿಯನ್ನು ಆರ್ ಸಿ ಬಿ ಗೆಲ್ಲಿ. ದಯವಿಟ್ಟು ಈ ಒಂದು ಸಂಭ್ರಮಾಚರಣೆಯಲ್ಲಿ ಯಾವುದೆಲ್ಲ ಅಭಿಮಾನಿಗಳು, ಈ ಆರ್ ಸಿ ಬಿ ಅಭಿಮಾನಿಗಳು ಪಾಲ್ಗೊಂಡಿದ್ದೀರಾ, ಅವರೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಜೈ ಆರ್ ಸಿ ಬಿ, ಜೈ ಕೊಹ್ಲಿ.
ಜಿಲ್ಲಾ ಕೇಂದ್ರ ಮಡಿಕೇರಿಯ ಇಂದಿರಾಗಾಂಧಿ ವೃತ್ತದಲ್ಲೂ ರಾತ್ರಿ ಸಾಕಷ್ಟು ಸಂಖ್ಯೆಯ ಅಭಿಮಾನಿಗಳು ಜಮಾಯಿಸಿ ಪಟಾಕಿ ಸಿಡಿಸಿ ಗೆಲುವನ್ನು ಸಂಭ್ರಮಿಸಿದ್ರು. ಅಮೆರಿಕ ಸೇರಿದಂತೆ ವಿಶ್ವಾದ್ಯಂತ ಇರುವ ಕನ್ನಡಿಗರು, ಬೆಂಗಳೂರು ತಂಡದ ಅಭಿಮಾನಿಗಳು ಒಂದೆಡೆ ಸೇರಿ ಸೆಲೆಬ್ರೇಟ್ ಮಾಡಿದ್ದಾರೆ.